Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಈಗ ಒಳ ರಾಜಕೀಯ ಅಂತ ಹೇಳ್ತೀಯ. ಒಳ ರಾಜಕೀಯ ಅಂದರೆ ಯಾವ ಥರ ಒಳ ರಾಜಕೀಯ, ಇದನ್ನು ಯಾರು ಗಮನಿಸಬೇಕು ಅಂತ ನೀವು ಹೇಳ್ತೀರಾ?
ಸರ್, ಒಂದು ಇಲ್ಲಿ ಮುಳಬಾಗಲ್ ತಾಲೂಕಲ್ಲಿ ಬಂದುಬಿಟ್ಟು ನೋಡಿ ಸರ್, ಮುಳಬಾಗಲ್ ತಾಲೂಕಲ್ಲಿ ಬಂದುಬಿಟ್ಟು DK Saheb ಅಭಿಮಾನಿಗಳು ತುಂಬ ಜನ ಇದ್ದಾರೆ. ಒಂದು ಇವಾಗ DK Saheb ಅಭಿಮಾನಿ ನಾವೆಲ್ಲ ಇದ್ದೀವಿ. ಇದು ಬಂದುಬಿಟ್ಟು ಸಿದ್ದರಾಮಯ್ಯ ಸಾಹೇಬರು ಸ್ವಲ್ಪ ಪರ್ಸನಲ್ ತಗೊಬೇಕು. ಯಾಕೆ DK Saheb ಅಭಿಮಾನಿಗಳು ಮುಂದೆ ಬರಬಾರ್ದಾ? ಅವ್ರು ಮಾಡಿದ್ರೆ ಇದು ಸ್ವಲ್ಪ ಪರ್ಸನಲ್ ತಗೊಂಡ್ಬಿಟ್ಟು ನಮ್ಮದು ಸ್ವಲ್ಪ ನ್ಯಾಯ ಸಿಗ್ಬೇಕು ಸರ್ ನನಗೆ. ಇವಾಗ ನಾನೊಬ್ಬನೇ ತಪ್ಪು ಮಾಡಿದ್ನಾ? ಏನು ತಪ್ಪು ಮಾಡಿದ್ ನಾನು? ಎಲ್ಲ congress ಕಾರ್ಯಕರ್ತರೇ, ಎಲ್ಲರ ಮೇಲೆ ಏನೇನೋ ಇದೆ. ಎಕ್ಸಾಂಪಲ್, ಕೊತ್ತೂರು ಮಂಜು ಮೇಲೆ ಕೇಸಿದೆ, ಅವ್ರು ಟಿಕೆಟ್ ಕೊಟ್ಬಿಟ್ರು. ನಮ್ಮ ಮೇಲೆ ಅಂತ ಕೇಸ್ ಏನಿದೆ, ಯಾಕೆ ಡಿಸ್ಕ್ವಾಲಿಫೈ ಮಾಡ್ಬೇಕು ನಮ್ಮನ್ನು? ಯೋಚನೆ ಮಾಡಿ ನೀವೇ ಹೇಳಿ. ಅವರು ಸಾಮಾನ್ಯ ಕಾರ್ಯಕರ್ತರು, ನಾವು ಸಾಮಾನ್ಯ ಕಾರ್ಯಕರ್ತರೆ. ಅವರಾದರೆ ಹೈಲೈಟ್ ಆಗ್ತೀವಿ, ನಾವು ಆಗ್ಬಾರ್ದಾ? ನಾವು ಮಾಡ್ತಾ ಇರೋದು congress ಪಕ್ಷಕ್ಕೆ ಬೆಳೀಲಿ ಅಂತಲೇ, ಅವ್ರು ಮಾಡ್ತಾರೋ ಅದೇ. ಅವ್ರಿಗೊಂದು ನ್ಯಾಯ, ನಮಗೊಂದು ನ್ಯಾಯನಾ? ಇದು ನಮಗೂ ಮಾಡ್ತಾರೋ ಮೋಸ ಅಲ್ಲ, ನಮ್ಮ DK ಸಾಹೇಬ್ರು ಮಾಡ್ತಾರೋ ಮೋಸ ಇದು. ಇದು ಸಿದ್ದರಾಮಯ್ಯ ಸಾಹೇಬ್ರು ಪರ್ಸನಲ್ ತೊಗೊಂಡ್ಬಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಗಮನ ತಗೊಬೇಕಂತ ನಾನು ಈ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ.
ವೇಣುಕುಮಾರ್, ಈ ನಡುವೆ ಸುದ್ದಿ ಮಾಧ್ಯಮದಲ್ಲಿ ಬರ್ತಿದ್ದೀರ, ಏನಾಯಿತು, ಹೇಗಾಯಿತು?
ಹೌದು ಸರ್, ಈ ನಡುವೆ ಒಂದು 4 ತಿಂಗಳ ಹಿಂದೆ ನಮ್ಮ IYCಯಿಂದ ಒಂದು ಯೂತ್ congress ನೋಟಿಫಿಕೇಶನ್ ಲಾಂಚ್ ಮಾಡ್ತಾರೆ. ನಾವು ಅದಕ್ಕೆಲ್ಲ ನಾಮಿನೇಷನ್ ಆಗಿಬಿಟ್ಟು ಎಲ್ಲ ತಯಾರಿ ಮಾಡಿಬಿಟ್ಟು ನಾವೆಲ್ಲ ವರ್ಕ್ ಮಾಡಿರ್ತೀವಿ ಯೂತ್ congress. ಸುಮಾರು 42 ದಿನ ಯೂತ್ congress ವರ್ಕ್ ಮಾಡ್ತೀವಿ, ಹಗಲು ನೈಟು. ಇತ್ತೀಚಿನ ದಿನಗಳು ಏನು ಮಾಡಿದ್ರು ಅಂದರೆ, ನಮ್ಮದು ರಿಸಲ್ಟ್ ಮಾಡ್ದಿರಾ, ನಮ್ಮ ಹೆಸರೇ ಮಾಡ್ದಿರಾ ಹೋಲ್ಡ್ ಮಾಡಿರ್ತಾರೆ.
ಯೂತ್ congress ಗೆ ನೀವು ಸ್ಪರ್ಧೆ ಮಾಡಿದ್ದೀರಾ, ಎಷ್ಟು ಓಟು ಬಿದ್ದಿದೆ
ಹೌದು ಸರ್, ನಮಗೆ ನಮ್ಮ ಲೆಕ್ಕಾಚಾರ ಬಂದ್ಬಿಟ್ಟು 9600 ಚಿಲ್ಲರೆ ಬಿದ್ದಿದೆ ಸರ್ ನಮ್ಗೆ
ಇಲ್ಲಿ ಲೋಕಲ್ ತಾಲೂಕಲ್ಲಿ?
ತಾಲೂಕಲ್ಲಿ ಟೋಟಲ್.
ಯಾವುದಕ್ಕೆ ಸ್ಪರ್ಧೆ ಮಾಡಿದೆ?
ನಾನು Mulbagal assembly candidate sir.
Mulbagal assembly ಅಂದರೆ ಯೂತ್ ಇದ್ರಲ್ಲ, ಏನೇ ಇದ್ರ ಯಾವ ಥರ?
ಹೌದು ಸರ್, ಇಂಡಿಯನ್ ಯೂತ್ congress ಲ್ಲಿ ಬಂದ್ಬಿಟ್ಟು ಮುಳಬಾಗಲಲ್ಲಿ ಅಸೆಂಬ್ಲಿ ಕ್ಯಾಂಡಿಡೇಟ್ಗೆ ನಾನು ಸ್ಪರ್ಧೆ ಮಾಡಿರ್ತೀನಿ. ಮತ್ತು ಬ್ಲ್ಯಾಕು ಮುಳಬಾಗಲ್ ಬ್ಲ್ಯಾಕ್ ಸಪ್ರೇಟ್ ಬರುತ್ತೆ, ಕ್ಯಾಂಡಿಡೇಟ್ ಬರುತ್ತೆ, ಮತ್ತು AVANI ಬ್ಲ್ಯಾಕ್ ಸಪ್ರೇಟ್ ಬರುತ್ತೆ. ಟೋಟಲ್ 3 ಜನ.
ಇದು ನಿಮಗೆ ಅಸೆಂಬ್ಲಿ ಇದಕ್ಕೆ ಮಾಡಿದ್ದೀರಾ.
ಹೌದೌದು
ಎಲ್ಲರದ್ದು ಅನೌನ್ಸ್ಮೆಂಟ್ ಆಯಿತು, ಎಲ್ಲರದ್ದು ನಾನು ಸುದ್ದಿ ಮಾಧ್ಯಮದಲ್ಲಿ, ಆದರೆ ನೀವು ಯಾಕೆ ಬಂದಿಲ್ಲ ಅಂತ?
ಸರ್, ನಮ್ಮದು ಬರಬೇಕಾಗಿತ್ತು. ಬೇರೆ ನಮ್ಮ ತಾಲೂಕು ಲೀಡರ್ ಕಡೆಯಿಂದ ಸ್ವಲ್ಪ ನಮ್ಮ ಮೇಲೆ ಕಂಪ್ಲೇಂಟ್ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ.
ಯಾವ ರೀತಿ ಕಂಪ್ಲೇಂಟ್?
ಅದು ಅವ್ರನ್ನೇ ಕೇಳಬೇಕು ಸರ್,
ಹಾಂ,
ಅದು ಅವ್ರನ್ನೇ ಕೇಳಬೇಕು.
ಹೆಂಗಂದ್ರೆ ಇದು ಮುಲ್ಬಾಗಲ್ ತಾಲೂಕಲ್ಲಿ ಒಳ ರಾಜಕೀಯ ಜಾಸ್ತಿ. ಅವ್ರು ಏನು ಹೇಳಿದ್ರೆ ಅದೇ ನಡಿಬೇಕು, ಅದೇ ಮಾಡಬೇಕು ಅನ್ನೋದು ಈ ನಡುವೆ ತುಂಬ ಕಾಣು ಬರ್ತಾ ಇದೆ ನಿಮ್ಗೆ ತಿಳಿದ ಮಟ್ಟಕ್ಕೆ. ಅದೇ ರೀತಿ ಆಗಲಿ MLA ಇದು ಮಾಡಿದಾಗ ಕೂಡ, ಎಲೆಕ್ಷನ್ ನಡೆದಾಗ ಕೂಡ ಒಳ್ಳೆ MLA ಆರಾಮಾಗಿ ಗೆಲ್ತಾ ಇದ್ರು.
ಅಂದ್ರೆ ಯಾವ MLA? ಮೊನ್ನೆ ಇತ್ತೀಚೆಗೆ ನಡೆದಂತಹ ವಿಧಾನಸಭಾ ಚುನಾವಣೆ.
ಆದ್ಮೇಲೆ ಹೌದೌದು ಹೌದು, ವಿಧಾನಸಭಾ ಚುನಾವಣೆಯಲ್ಲಿ ಅದು ಗೆಲ್ಬೇಕಾಗಿತ್ತು. ಯಾರು ಆಗಲಿ ಏನೂ ಆಗಲಿ ಸ್ವಲ್ಪ ವರ್ಕೇ ಮಾಡಿಲ್ಲ, ಅದು ಸೋತೋಯ್ತು. ಮತ್ತು MPನೂ ಸೋತೋಯ್ತು.
ಇದಕ್ಕೆಲ್ಲ ಕಾರಣ ಏನು ಅಂತ ನಿಮ್ಮ ಕಡೆ?
ಒಳ ರಾಜಕೀಯ ಸರ್, ಮುಲ್ಬಾಗಲ್ ನಡೀತಾ ಇರೋದು ಒಳ ರಾಜಕೀಯ
ಯಾವುದ್ರಲ್ಲಿ? congress ಅಲ್ಲ?
congress ಲ್ಲಿ
ಯಾವ ಥರ ಇರುತ್ತೆ ಒಳ ರಾಜಕೀಯ ಅಂದ್ರೆ ಏನು, ಯಾವ ಥರ ಅಂತ ನಿಮ್ಮ ಗಮನಕ್ಕೆ ಬಂದಿರೋದು?
ಸರ್. ಒಳ ರಾಜಕೀಯ ಅಂದರೆ ಅವರ ಜೊತೆಲಿರೋರು ಮಾತ್ರ ಬರಬೇಕು, ಬೇರೆಯವ್ರು ಬರಬಾರ್ದು. ಅವ್ರ ಸಿಂಡಿಕೇಟೇ ಹೋಗಬೇಕು, ಬೇರೆಯವ್ರು ಬೆಳಿಬಾರ್ದು, ಬೇರೆಯವ್ರ ಜೊತೆಲಿ ಬರಬಾರ್ದು ಅನ್ನೋದು.
ಅಂದ್ರೆ ನೀವು ಕೆಲವು ನಾಯಕರ ಮುಖಂಡರ ಜೊತೆ ಹೋರಾಡಿರೋದು ಕಂಡಿದ್ದೀನಿ.
ಹೌದೌದು
ಇದರಿಂದ ಏನಾದರೂ ಒಳ ರಾಜಕೀಯಗಳ, ಇಲ್ಲ ನಿಮ್ಮನ್ನು ಮೇಲೆ ಬರಬಾರ್ದು ಅಂತ ಏನಾದರೂ ಇದೆಯಾ?
ಸರ್, ಎರಡೂ ಆಗುತ್ತೆ ಸರ್. ಯಾಕಂದರೆ ನಾನು ಯಾವುದೇ ರಾಜಕೀಯ ವ್ಯಕ್ತಿ ಕೂಡ ನಾನು ಮಾಡಿರೋದು ಪಕ್ಷಕ್ಕೋಸ್ಕರ ದುಡ್ದಿರೋದು ನಾನು, ಲೀಡ್ರಿಗೋಸ್ಕರ ಅಲ್ಲ. ಪಕ್ಷ ಬೆಳಿಬೇಕು, ಪಕ್ಷ ಬೆಳೆದ್ರೆ ನಾವು ಬೆಳೆದಂಗೆ ಲೆಕ್ಕ. ಹಾಗಂದ್ರೆ ನಮ್ಮ ಲೀಡ್ರು ಕೂಡ ಅಷ್ಟೇ ಹೊರತು congress ಮಾಡಿದೆ, ಬೇರೆ ಬೇರೆ ಪಕ್ಷಕ್ಕೆ ಮಾಡಿಲ್ಲ.
ಇಲ್ಲ, ನೀವು ಸಂಪೂರ್ಣವಾಗಿ congress ಗೆ ಮಾಡಿದ್ದೀರಾ ಅಂತ ನಿಮ್ಮ ಆತ್ಮಸಾಕ್ಷಿಯಾಗಿ ಹೇಳಿ.
100% ಮಾಡಿದ್ದೀನಿ ಸರ್. ನಾನು 9 ವರ್ಷದಿಂದ ನಾನು ರಾಜಕೀಯ ಮಾಡ್ತಾ ಇದ್ದೀನಿ. ಇದುವರೆಗೂ ನಾನು ರಿಮರ್ಸಲ್ಲೇ ಬೇರೆ ಪಕ್ಷಕ್ಕೆ ಹೋಗಿಲ್ಲ. ಆದರೆ ನಾನು ಓನ್ ಇದರಿಂದ ನಾನು ಶಕ್ತಿಯಿಂದ ನಾನು ಮಾಡಿದ್ದೀನಿ ಹೊರತು ಬೇರೆ ತೊಂದರೆ ಮಾಡೋಕ್ಕೆ ಹೋಗಿಲ್ಲ
ಈ congress ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ರ congress ಪಕ್ಷಕ್ಕೆ ನೀವು. ಆದ್ರೆ ಇದು ಯಾರ ಒಂದು ಇದರಲ್ಲಿ ನೀವು ಹೇಳಿದ್ರಿ ಒಳ ರಾಜಕೀಯ ಅಂತ, ಯಾವ ತರ ಒಳ ರಾಜಕೀಯ ಅಂದ್ರೆ ಯಾವ ತರ ನಿಮ್ ಪ್ರಕಾರ?
ಸರ್. ಒಳ ರಾಜಕೀಯ ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ಇಲ್ಲಿ ನಿಮ್ಗೆ ತಿಳಿದ ಮಟ್ಟಕ್ಕೆ ಒಂದು 5-6 ಕ್ಯಾಂಡಿಡೇಟ್ ಬಂದರು ಮುಲ್ಬಾಗಲಲ್ಲಿ MLA ನಂಗೆ ಬೇಕು ಅಂತಂದ್ರು ಸರ್. ಕಷ್ಟಪಟ್ಟರೆ ಎಲ್ಲೋ ಇದ್ದರು, ವಾಸ್ತವಾಂಶ ಹೇಳ್ತಾ ಇದ್ದೀನಿ ನಾನು. ಕಷ್ಟಪಟ್ಟರೆ ಎಲ್ಲೋ ಇದ್ದರು, ಲಾಸ್ಟ್ಗೆ ಯಾರೋ ಬಂದು ತೊಗೊಂಬಂದು ಕೊಟ್ಬಿಟ್ರು. ಅದಕ್ಕೂ ನಾವು ಅದನ್ನು ಪಕ್ಷ ನಾವು ಕ್ಯಾಂಡಿಡೇಟ್ ನೋಡಿಲ್ಲ, ಡೈರೆಕ್ಟಾಗಿ ನಾವು ಪಕ್ಷ ಬರಬೇಕು, ಗೆಲ್ಲಬೇಕು ಅಂತ ಬಿಟ್ಟು ನಾವು ನೋಡಿದ್ವಿ.
ಅಲ್ಲೇ ಹತ್ತಿರ ದಿನಗಳಲ್ಲಿ ಕ್ಯಾಂಡಿಡೇಟ್ ಅನೌನ್ಸ್ಮೆಂಟ್ ಆಯ್ತು, ಇಲ್ಲಾಂದ್ರೆ ಅದನ್ನು ಸ್ವಲ್ಪ ಹಿಂದೆ ಹೋಗಿದ್ರೆ ಗೆಲ್ಲೋ ಚಾನ್ಸಸ್.
ಹೌದೌದೌದು, ಅವ 100% ಗೆಲ್ತಾ ಇದ್ರು. ಒಂದು 20 ದಿನ ಟೈಮ್ಸ್ ಅವಕಾಶ ಕೊಟ್ಟಿದ್ರೆ ನಮಗೆ 100% ಗೆಲ್ತಾ ಇದ್ರು.
ಅದು ಗೊಂದಲ ಆಯ್ತು, ಆ ಗೊಂದಲದಿಂದ ಸ್ವಲ್ಪ ಹಿನ್ನಡೆ ನಿಮ್ಗೆ ಆಯ್ತು ಅಂತ ನೀವು ಹೇಳ್ತೀರಾ.
ಹೌದೌದೌದು, ನಾವು ಬೂತ್ ಬೂತ್ಗೂ ಮಾಡಿದ್ವಿ ಕುತ್ಕೊಂಡು. ಬಟ್ ಈ ಒಳ ರಾಜಕೀಯ ಸರ್, ಅವ್ರು ಬರಬಾರ್ದು ಇವ್ರು ಬರಬಾರ್ದು, ಪಕ್ಷ ಅಂದಮೇಲೆ ಎಲ್ಲರನ್ನು ಕರೀಬೇಕು, ಎಲ್ಲರನ್ನು ಮಾಡ್ಬೇಕು ಸರ್.
ಅಲ್ಲ, ಈಗ ನಿಮ್ಮ ಬ್ಲಾಕ್ congress ಹೇಳ್ತಿದ್ದೀರಲ್ಲ, ಯಾವುದೇ ಪಕ್ಷತ್ತಾದ್ರೂ ನಾನು ಅವ್ರ ಮನೆ ಬಾಗಿಲ್ಗೆ ಹೋಗ್ತೀನಿ, ಅವ್ರನ್ನ ಮನೆ ತಡ್ತೀನಿ, ಅವ್ರನ್ನ welcome ಮಾಡ್ತೀನಿ ಅಂತ ನಿಮ್ಮ ಬ್ಲಾಕ್ congress ಇವರೇ ಹೇಳ್ತಿದ್ದಾರೆ ಅಧ್ಯಕ್ಷರು.
ಹೌದು, ಓಕೆ ಓಕೆ.
ಆಗಿರುವಾಗ ಈ ಒಳ ರಾಜಕೀಯ ಎಲ್ಲಿ ಬಂತು ಅಂತ?
ಇನ್ನು ಮತ್ತೆ ನಮ್ದು ಯಾಕೆ ಸರ್ ಅನೌನ್ಸ್ ಆಗಿಲ್ಲ?
ಕೆಲವು ಕಾರಣಾಂತರಗಳಿರ್ಬೋದು.
ಅದಕ್ಕೆ ಕೇಳಿ ಅವ್ರು ಹೇಳ್ಬೇಕು. ಅದೇ ಇವಾಗ ನಮ್ಮ ಮೇಲೆ ಯಾರು ಕಂಪ್ಲೇಂಟ್ ಮಾಡಿದ್ರೆ ಅವ್ರು ಕೇಳಬೇಕು. ಇವಾಗ ನಮ್ಗನ್ನ ಹೈಕಮಾಂಡ್ ಇದೆ, ಇವಾಗ ದುಬಾಲೆಲ್ಲ ಹೈಕಮಾಂಡ್ ಇದೆ, ಅವ್ರು ಕೇಳಬೇಕಲ್ಲ. ಯಾರು ಕೇಳಿದ್ರು, ಯಾಕೆ ಕೇಳಿಲ್ಲ? ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ನಮ್ಗಂತ ದೊಡ್ಡವರಿದ್ದಾರೆ ಮೇಲೆ, ಸರಿ ಎಲ್ಲರದ್ದು ಅನೌನ್ಸ್ ಆಗಿ ನಿಮ್ದು ಯಾಕೆ ಅನೌನ್ಸ್ ಆಗಿಲ್ಲ? ಒಬ್ಬರನ್ನ ಪ್ರಶ್ನೆ ಮಾಡಿದ್ರ?
ಅಲ್ಲ, ನೀವು ತಿಳ್ಕೊಂಡ್ರ ಯಾಕಾಗಿಲ್ಲ ಅಂತ ನಿಮ್ಗೆ ಏನು ಉತ್ತರ ಬಂತು ಅಂತ?
ನಾನು ಕೇಳಿದ್ದಕ್ಕೆ ಎತ್ಕೊಂಡ್ಬಿಟ್ಟು ಏನೋ ಅಮೌಂಟ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಇದು ಮಾಡಿದ್ರು.
ಯಾರು ಅಮೌಂಟು?
ಅಂದರೆ ಒಂದು ಮೆಂಬರ್ಶಿಪ್ಗೆ 1000 ರೂಪಾಯಿ ಕೊಡ್ತಾರೆ ಅಂತ ಹೇಳ್ತಾ ಇದ್ರು.
ಯಾರು ನೀವು ಕೊಟ್ಟಿರೋದ ಒಂದು ಮೆಂಬರ್ಗೆ?
ನಾನು ಕೊಡ್ತೇನೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಮಾಡಿ ಒಂದು ಮೆಂಬರ್ಗೆ ಒಂದು.
ಇದು ಯಾವ ಥರ ಓಟ್ ಹಾಗಾದ್ರೆ? ಏನು MLAಗೆ ಓಟಾ, ಇಲ್ಲ 1,000 ಕೊಟ್ಟು ಮೆಂಬರ್ಶಿಪ್ ಮಾಡುವಂತಹ ಶಕ್ತಿ ನಿಮ್ಗಿದೆಯಾ?
ಇಲ್ಲ ಇಲ್ಲ ಸರ್, ನಾನು ಅದು ನೋಡಿ ಸರ್, ಅವೆಲ್ಲ ಫೇಕ್ ಅಂತ ಎಲ್ಲರಿಗೂ ಗೊತ್ತು. ಇದು ಬೇಕಂತ ಮಾಡೋದು ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ನನಗೆ ಗೊತ್ತಿದೆ ಇದಕ್ಕೆ ಯಾರು ಮಾಡಿದಾರೆ ಎಲ್ಲ ಗೊತ್ತು. ನಾನು ಶೀಘ್ರದಲ್ಲಿ ನಾನು ಎಲ್ಲ ಡಾಕ್ಯುಮೆಂಟ್ ತಗೊತೀನಿ. ಇದಂತೂ ಸುಮ್ಮನೆ ಬಿಡಲ್ಲ ನಾನು, ಯಾರನ್ನಾಗಿರಲಿ.
ಅಂದರೆ ಕೆಲವು ನಾಯಕರ ಜೊತೆ ನೀವು ಹಿಂದೆ ಇದ್ದೀರಾ ಅಂತ. ಅಂದರೆ ಈಗ ಕೆಲವು ನಾಯಕರು ಅಂದರೆ ಈಗ ನಾಗೇಶ್ ಸರ್ ಇರ್ಬೋದು, ಮತ್ತೆ ಅದೇ ರೀತಿ KH ಬನ ಇರ್ಬೋದು, ಈ ಕಡೆ ಈ ವಾಲಿದ್ದೀರಾ ಅಂತ ಈ ಇನ್ನೊಂದು ಬನಕ್ಕೆ ಏನಾದರೂ ಕೋಪನ
ಹೌದು ಹೌದು, ಇರ್ಬೋದು ಸರ್, 100% ಇರ್ಬೋದು. ಯಾಕಂದರೆ ಇವಾಗ
ಅಲ್ಲ, ಆ ಥರ ಏನಾದರೂ ರೀತಿ ನೀವನ್ನು ಬೆಳೆಸಬಾರ್ದು ಅಂತ ಏನಾದರೂ ಇದೆಯಾ? ಒಳ ರಾಜಕೀಯ ಅಂತ ನೀವು ಹೇಳಿದ್ರಲ್ಲ, ಈ ಒಳ ರಾಜಕೀಯದಲ್ಲಿ ಈ ಬನದಾಟಗಳ ಒಂದು ಇದರಲ್ಲಿ ನೀವು ನಿಮ್ಮನ್ನು ಹಿಂದೆಕ್ಕಿದ್ರ ಅಂತ?
ಹೌದೌದು 100% ಸರ್. ಯಾಕಂದರೆ ಇವಾಗ ನಾನು ಇವಾಗ ಇಂಥ ಟೈಮಲ್ಲಿ ನಾನು ನೆನೆಸ್ಕೊಬೇಕು ಮಾನ್ಯ ಎಚ್ ನಾಗೇಶ್ ಸಾಹೇಬ್ರು, ನಾವು ಬೆಳೆದಿದ್ದೆ ಅವರಿಂದ. ಓಪನ್ ಆಗಿ ಹೇಳ್ತಾ ಇದ್ದೀನಿ, ಯಾಕಂದರೆ ಅವರು ಒಂದು ಪ್ರತಿಯೊಂದು ಯೂತ್ಸು ಕೂಡ ಒಂದು ಮಾರ್ಗದರ್ಶನ. ಅವರಷ್ಟು ಅನ್ನದಾನ, ಅವರಷ್ಟು ವರ್ಕು ನೀವು ಯಾರನ್ನ ಕೇಳಿ, ಯಾವ ರೋಡು ಕೂಡ ಅವ್ರ CC ರಸ್ತೆ ಬರುತ್ತೆ, ಇನ್ನು ಎಲ್ಲ ಬರುತ್ತೆ. ಬಟ್ ಅವ್ರು ಮಾಡ್ದಂಗೆ ಕೆಲಸ ಇನ್ಯಾರು ಮಾಡೋಕ್ಕಾಗಲ್ಲ ನನಗೆ ಅನಿಸ್ತಾ ಇದೆ. ಇನ್ನು ಮುಂದೆ ಗೊತ್ತಿಲ್ಲ, ಬಟ್ ಇದುವರೆಗೂ ಇವಾಗ ಅವ್ರದ್ದೇ ವರ್ಕ್ ನಡೀತಾ ಇರೋದು. ನನಗೆ ತುಂಬ ಇಷ್ಟ ಆಯ್ತು, ಯಾಕಂದರೆ ವರ್ಕ್ ಹಂಗಿತ್ತು ಅವ್ರದ್ದು. ನಾವು ಒಂದು ಫೋನ್ ಮಾಡಿದ ತಕ್ಷಣ ಅಟ್ಲೀಸ್ಟ್ ಅಟೆಂಡ್ ಮಾಡಿ ಫೋನ್ ತೆಗ್ದಿಲ್ಲ ಅಂದ್ರೆ ಕೂಡ ರಿಟರ್ನ್ ಮಾಡ್ತಾಯಿದ್ರು. ಏನಪ್ಪ ವೇಣು, ಏನು ಸಮಸ್ಯೆ ನಿಂದು? ಸಾಬ್ರೆ ಹಿಂಗಾಗಿದೆ, ಏನು ಮಾಡ್ತೀನಿ ಕ್ಲಿಯರ್ ತಗೋಪ ಮಾಡ್ತೀನಿ. ಯಾವುದೇ ಪಕ್ಷ ಆಗಲಿ ಸರ್, ಎಲ್ಲರೂ ಕೆಲಸ ಮಾಡಿಕೊಟ್ಟಿದ್ದಾರೆ.
ಅಲ್ಲ, ಇದು ಅವರು ಕೂಡ congress ತಾನೆ?
ಹೌದೌದು ಸರ್,
ಅಲ್ಲ, ಅವರು ಕೂಡ ಈಗ congress ವಿಧಾನಸಭೆ ಎಲೆಕ್ಷನ್ ಅಲ್ಲಿ congress ಗೆ ತಾನೇ ಇದು ಮಾಡಿದ್ದವರು, ಬೆಂಬಲ ಮಾಡಿದ್ದು.
ಹೌದೌದು ಸರ್, ಹೌದೌದು,
ಈಗ congress ಅಲ್ಲೇ ತಾನೇ ಅವರು ಕೂಡ ಬೆಂಗಳೂರಲ್ಲಿ ನಿಂತಿದ್ದು.
ಹೌದು ಸರ್.
ಈಗ ಇಲ್ಲಿ ಒಡೆದಾಟ ಬಡದಾಟ ರಾಜಕೀಯ ಇದರಲ್ಲಿ ಹೆಂಗ್ ಬಂತು ಇದು? ಏನಕ್ಕೆ ಬರ್ತಾ ಇದೆ
ಸರ್ ಇವಾಗ ಇಲ್ಲಿ MULBAGAL ಆಲ್ರೆಡಿ ಗೆದ್ದಿದ್ರು, ನಮ್ಮ congress ಟೀಮೇ ಗೆಲ್ಲಿಸಿದ್ರು ಎಚ್ ನಾಗೇಶ್ ಸಾಹೇಬನ್ನ. ಮತ್ತೆ ಯಾಕೆ ಸರ್ ಬಿ ಫಾರ್ಮ್ ಕೊಟ್ಟಿಲ್ಲ ಅವ್ರಿಗೆ?
ಅಂದ್ರೆ ಅವರು ತಗೊಳ್ಳಿಲ್ವಲ್ಲ, ಅವ್ರು ಹಿನ್ನಡೆ ಇಲ್ಲ ಬೇಡ ನನಗೆ MULBAGAL ಬೇಡ ಅಂತ ಹೇಳಿದ್ರಲ್ಲ, MULBAGAL ಬೇಡ ಅಂತ.
ಇಲ್ಲ ಇಲ್ಲ ಇಲ್ಲ, ಇಲ್ಲ ಇಲ್ಲ, ಅದು ಸುಳ್ಳು ಸರ್. ಅದು ಇವಾಗ ಓಪನ್ ಆಗಿ ಹೇಳ್ತೀನಿ ನೋಡಿ, ನೆಕ್ಸ್ಟ್ ಬಂದಿದ್ದೆ ಅವರೇ 100% ಗೆಲ್ತಾ ಇದ್ರು. ವಾಸ್ತವಾಂಶ ಹೇಳೋ ಮಾತಾಡ್ಕೊಂಡು, ಯಾಕಂದರೆ ಅವ್ರ ವರ್ಕ್ ಹಂಗಿತ್ತು, ಎಲ್ಲದಕ್ಕೂ ಸ್ಪರ್ಧೆ ಮಾಡ್ತಾಯಿದ್ರು, ನೀಟಾಗಿ ನಮಗೆಲ್ಲ ಅನುಕೂಲ ಮಾಡಿದ್ದಾರೆ. ನನಗೆ ಅಂತಲ್ಲ, ಎಲ್ಲರಿಗೂ ಮಾಡಿದ್ದಾರೆ. ಇಂಥವ್ರಿಗಂತ ಏನಿಲ್ಲ, ಬಟ್ ಅಂಥವ್ರು ಇದ್ರೆ ಚೆನ್ನಾಗಿದೆ ಅನಿಸ್ತಾ ಇದೆ ನನಗೆ. ಬಟ್ ಅವರು
ಅಂದ್ರೆ ಅವರು ಇಲ್ಲಿ ನಿಲ್ಲೋದಕ್ಕೆ ಈ ಒಂದು ಒಳ ರಾಜಕೀಯನೇ ಕೊರತೆ ಆಯ್ತಾ?
100% ಕರ್.
ನಾಗೇಶ್ ಅವರು ಇಲ್ಲಿ ನಿಲ್ಲೋದಕ್ಕೆ ಇಲ್ಲ ಒಳ ರಾಜಕೀಯದಿಂದಾನೇ ಅವರಿಗೆ ಬೇರೆ ಕಡೆ ಶಿಫ್ಟ್ ಆಯ್ತು ಅಂತನಾ?
ಹೌದೌದು ಸರ್, ಹೌದು.
ಅಂದ್ರೆ ನೀವೆಲ್ಲ ಧೈರ್ಯ ಹೇಳಿದ್ರ ಅವ್ರಿಗೆ?
ನಾವೆಲ್ಲ ಮಾತಾಡಿದ್ವಿ, ಇಲ್ಲಿ ಸರಿ ಇಲ್ಲ ವೇಣು, ಸ್ವಲ್ಪ ಇಲ್ಲ ಯಾಕಂದರೆ ನಿಮ್ಗೆ ಗೊತ್ತಿರೋಂಗೆಲ್ಲ ಗೊತ್ತು, ಎಲ್ಲ ರಾಜಕೀಯ ಗೊತ್ತು. ಯಾರು ಕರೆಕ್ಟಾಗಿ ವರ್ಕ್ ಮಾಡ್ತಾರೋ ಅವ್ರು ಸಿಗಲ್ಲ, ಅನುಕೂಲ ಮಾಡಲ್ಲ. ಅಂಥವ್ರು ಇಂಥವ್ರಿಗೆ ಅವ್ರ ಜೊತೆಯಲ್ಲಿ ಬಕೆಟ್ ಇಟ್ಕೊಂಡಿದ್ರೆ ಅಂಥವ್ರು ಮಾತ್ರ ಮಾಡ್ತಾರೆ. ನಾನೇನಿದ್ರು ಸ್ಟ್ರೇಟಾಗಿ ಹೇಳ್ತೀನಿ ಸರ್.
ಅಲ್ಲ, ಒಂದು ಸಿಸ್ಟಮ್ಯಾಟಿಕ್ ಅಂತೂ ಇದೆ ಅಲ್ವಾ? ಈಗ ಒಂದು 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 ಪಕ್ಷದಾದ್ರೆ ಒಂದು ಸಿದ್ಧಾಂತ ಇರುತ್ತೆ, ಇದು ಹೀಗೆ ನಡಿಬೇಕು, ಇದು ಹೀಗೆ ಮಾಡಬೇಕು, ಇಂಥ ಕಾರ್ಯಕ್ರಮಗಳು ಹೀಗೆ ಮಾಡಬೇಕು ಅಂತ ಎಲ್ಲ ಪಕ್ಷದಲ್ಲಿ ಒಂದು ಸಿದ್ಧಾಂತ ಇದೆ.
ಸಿಸ್ಟಮ್ ಇದೆ ಎಲ್ಲಿ? ಹೌದೌದು ಹೌದು.
ಅದನ್ನು ಮೀರಿ ಮಾಡಿದ್ರೆ ಅವ್ರನ್ನ ಸೈಡ್ ಲೈನ್ ಮಾಡ್ತಾರೆ ಅಂತ ಎಲ್ಲ ಪಕ್ಷದಲ್ಲಿ ಗೊತ್ತು. ಹಾಗಾದ್ರೆ ನಿಮ್ಮನ್ನು ಅದೇ ರೀತಿ ನಡ್ಕೊಂಡಿರ್ಬೋದೇನೋ, ನೀವು ಯಾವುದಾದ್ರೂ ಒಂಥರ ಈ ಥರ ಸೈಡ್ ಲೈನ್ ಮಾಡಿದಕ್ಕೆ ಅವ್ರಿಗೆ ಅರಿವು ಬಂದಾಗ, ಅವ್ರಿಗೆ ಗಮನಕ್ಕೆ ಬಂದಾಗ ಈ ಥರ ನಿಮ್ಮನ್ನ ಮಾಡಿರ್ಬೋದಾ?
ನೋಡಿ ಸರ್, ಅವೆಲ್ಲ ಸುಳ್ಳು. ನಾವು congress ಪಕ್ಷಕ್ಕೆ ದುಡಿದಿದ್ದೀವಿ ಸರ್, ಓಪನ್ ಆಗಿ ಹೇಳ್ತೀನಿ ನೋಡು. ನಾವೇನು ಬೇರೆ ಅವ್ರು ಓಟ್ ಹಾಕಿ ಮಾಡೋಕ್ಕೆ ಹೋಗಿಲ್ಲ. ಇದು ಬಂದುಬಿಟ್ಟು ಯೂತ್ congress, ಪ್ರತಿಯೊಂದು ನಾವು ಯೂತ್ congress ಅಂದ್ರೆ ಏನು, ಹೆಂಗೆ ಮಾಡಬೇಕು ಆರ್ಗನೈಸೇಷನು, ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಹೆಂಗೆ ಕೌನ್ಸಿಲ್ ಹೆಂಗೆ ಮಾಡಬೇಕು, ZP ಹೆಂಗೆ ಮಾಡಬೇಕು, TP ಹೆಂಗೆ ಮಾಡಬೇಕು, MLA candidate ಹೆಂಗೆ ಮಾಡಬೇಕು, MP candidate ಹೆಂಗೆ ಮಾಡಬೇಕು ಅಂತ ಒಂದು ಟ್ರೈನಿಂಗ್ ಸರ್ ಇದು. ಏನು 5 ಗ್ಯಾರಂಟಿ ಇದೆ ಅದ್ರ ಬಗ್ಗೆ ತಿಳ್ಸೋಕ್ಕೆ ಹೋಗ್ಬಿಟ್ಟು ಮನೆ ಮನೆಗೆ ಹೋಗ್ಬಿಟ್ಟು ನಾವು ಮೆಂಬರ್ಶಿಪ್ ಮಾಡಿಸೋದು. ನಾನು ಇವಾಗ ಹೇಳ್ತಾ ಇದ್ದೀನಿ ಅಂದರೆ ಪಕ್ಷಕ್ಕೆ ನಾನು ದುಡಿತಾ ಇದ್ದೀನಿ. ಇವಾಗ ಇಷ್ಟು ದಿನ ಆಗಿದೆ, ಒಬ್ಬ ಲೀಡರ್ ಆದರೂ ನನ್ನ ಬಗ್ಗೆ ಮಾತಾಡಿದಾರಾ? ನಾನು ಹೇಳ್ತಾರೆ ಯೋಚನೆ ಮಾಡಿ. ನಂದು ಯಾಕೆ ಅನೌನ್ಸ್ ಆಗಿಲ್ಲ? ಇರಲಿ, ಇವಾಗ ಫಸ್ಟೇ ಹೇಳ್ಕೊಂಡ್ಬಿಟ್ಟಿದ್ರೆ ಇಂಥವ್ರು ಬೇಕಂತ ನಾವು ಅನೌನ್ಸೇ, ನಾವು ನಾಮಿನೇಷನ್ ಆಗ್ತಾ ಇಲ್ಲ. ಏ ಬಿಡಪ್ಪ ನಮ್ಮವ್ರು ಯಾರೋ ಇರಲಿ ಅಂತ ಬಿಟ್ಟು ಹೇಳ್ತಾ ಇದ್ವಿ. ಇವು ನನಗೆ ಈ ಮಟ್ಟಕ್ಕೆ ನನಗೆ ಈ ಥರ ಮಾಡಿದೆ ಅಂದರೆ ಇನ್ನು ಬೇರೆಯವ್ರು ನೀವು ಬೆಳೆಸ್ತೀರಾ?
ನೀವು ಪಕ್ಷಕ್ಕೆ ದುಡಿತಿರೋ ನಾವು ನೋಡಿದ್ವಿ. congress ಪಕ್ಷದಲ್ಲಿ ಅತಿ ಹೆಚ್ಚು ಕಾಣಿಸ್ತಾ ಇದ್ರಿ.
ಹೌದು ಹೌದು
DKShi ಅವ್ರು ಬಂದಾಗ ಇರ್ಬೋದು, ಆದಿನಾರಾಯಣ ಕ್ಯಾಂಪ್ ಇರ್ಬೋದು, ನಿಮ್ಮದೇ ಆದಂಥ ಒಂದು ಇದನ್ನ congress ಗೆ ಓಟ್ ಹಾಕಿ ಅಂತ ಬೈಕ್ ರ್ಯಾಲಿ ಇರ್ಬೋದು, ಇನ್ನೊಂದು ಇರ್ಬೋದು, ಅತಿ ಹೆಚ್ಚು ಮಾಡಿದ್ದೀರ.
ಹೌದೌದು ಹೌದು
ನಿಮ್ಮ ಯಾರು ಅಂಜು ಬಾಸ್ ಅವರ ಜೊತೆಯಲ್ಲಿ ಕಾಣಿಸ್ಕೊಂಡು ಒಳ್ಳೆ ಕಾರ್ಯಕ್ರಮಗಳು ಮಾಡ್ತಾ ಇದ್ರಿ, congress ಕಾರ್ಯಕ್ರಮ.
ಹೌದು ಹೌದೌದು ಹೌದೌದು
ಹಾಗಾದ್ರೆ ಈಗ ಚುನಾವಣೆಗೂ ಸ್ಪರ್ಧೆ ಮಾಡಿದ್ರಿ, ಏನು ಯೂತ್ ಚುನಾವಣೆಗೆ, ಅದರಲ್ಲಿ ನಿಮ್ಗೆ ಓಟು ಬಂದಿದೆ. ಹಾಗಾದ್ರೆ ನಿಮಗೆ ಅನೌನ್ಸ್ಮೆಂಟ್ ಇಲ್ಲ ಅಂತ, ಇದರ ಯಾರ ಕೈವಾಡ ಇದೆ ಅಂತ ನಿಮ್ಮ ಅನೌನ್ಸ್ಮೆಂಟ್ ಅನ್ನ ತಡೆ ಹಿಡ್ದಿರೋದು
ಹೌದು sir. Local leaders sir, 100% local leaders.
ಇಲ್ಲಿನ ಲೋಕಲ್ ಲೀಡ್ರೆ?
ಇನ್ನು ನಾನು ಈ ಥರ ಹೋಲ್ಡ್ ಮಾಡಿದರೆ ಒಬ್ಬರಾದ್ರು ಮಾತಾಡ್ಬೋದಲ್ಲ, ಯಾಕೆ ಮಾತಾಡಿಲ್ಲ ಅವರು? ಯಾಕೆ ಮಾತಾಡಿಲ್ಲ? ಇದು ನಾವೇನು ಬೇರೆ ಪಕ್ಷನಾ? ಇಷ್ಟು ದಿನ ಆಗಿದೆ, ಏನಪ್ಪ ಮಾಡಿದ್ರೆ? ಒಂದು ಇದೆ, ಇದು congress ಪಕ್ಷ ಇದೆ. ಇವಾಗ ಒಂದು ಫಂಕ್ಷನ್ ಕರೀತಾರ? ಕರೆಯಲ್ಲ. ಒಂದು ಇಂಟಿಮೇಷನ್ ಕೊಡ್ತಾರ? ಕೊಡಲ್ಲ. ಇದು ಅವ್ರ ಕುತಂತ್ರ, ಅವ್ರಂತ ಅವರೇ ಮಾಡ್ಕೊಬೇಕು, ಅವರಿದ್ರು ಅವ್ರ ಟೀಮೇ ಇರಬೇಕು.
ಈಗ ಒಬ್ಬ ಅಧ್ಯಕ್ಷರು ಏನ್ ಹೇಳ್ತಾರೋ ಅದಕ್ಕೆ ಸ್ಪಂದಿಸಿದ್ರೆ ಮಾತ್ರ ತಾನೇ ನಿಮ್ಗೆ ಇಂಟಿಮೇಷನ್ ಬರೋದು. ಈಗ ನೀವು ಅದನ್ನ ಬಿಟ್ಟು ಬೇರೆ ಕಡೆ ಮಾಡಿದ್ರೆ ನಿಮ್ಗೆ ಇಂಟಿಮೇಷನ್ ಯಾರು ಕೊಡಲ್ಲ.
ಬೇರೆ ಕಡೆಯಲ್ಲಿ ಮಾಡ್ತಾರೆ ಸರ್, ಬೇರೆ ಕಡೆ ಹೆಂಗೆ ಮಾಡ್ತಾ ಇದ್ದೀವಿ ನಾವು?
ನೀವು ಪಕ್ಷದ ಬೇರೆ ಪಕ್ಷದಲ್ಲಿ ಏನಾದ್ರು ಗುರುತಿಸ್ಕೊಂಡಿದ್ದೀರಾ?
ಇಲ್ಲ ಇಲ್ಲ, ತೋರ್ಸಕ್ಕೆ ಹೇಳಿ ಯಾವ ಪಕ್ಷ ನೋಡ್ತಾ ಇದ್ದೆ ಅಂತ ಬಿಟ್ಟು.
ಅಲ್ಲ, ಈಗ 1000 ರೂಪಾಯಿ ಅಂತ ಹೇಳಿದ್ರಲ್ಲ, ಅದನ್ನ ನೀವು 1000 ರೂಪಾಯಿ ಕೊಟ್ಟು ನೀವು ಓಟ್ ಹಾಕ್ಸ್ಕೊಂಡ್ರ?
ಇಲ್ಲ ಇಲ್ಲ, ಸುಳ್ಳು ಅದು. ಯಾವುದೋ ಒಂದು ರೀಸನ್ ಇರಬೇಕು, ಇವನ್ನ ಸುಮ್ಮನೆ ಅವಾಯ್ಡ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡಿರೋ ಕೆಲಸ ಅದು.
ಹಾ
ಆ ಥರ ಭಯ ಹೆಂಗಿದ್ರೆ ನಮ್ಗೆ ಹೇಳ್ಬಿಟ್ರೆ ನಾವು ಕ್ಲಿಯರ್, ನಾವು ಸೆಲೆಕ್ಟ್, ನಾವೇ ಸೈಡ್ ಹೋಗ್ತಾ ಇದ್ವಲ್ಲ, ಆಯ್ತು ನೀವು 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 ಮಾಡಿರೋದು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ನಾನು ಏನಂತ ಇದ್ದೇನೆ ಸರ್, ಈ ಮಾಧ್ಯಮ ಮುಖಾಂತರ ವರ್ಕ್ ಮಾಡಿಬಿಟ್ಟು ವರ್ಕ್ ಮಾಡೋಕೆ ಬಿಡ್ಬೇಕು ಸರ್. ಯಾರನ್ನ ಆಗಿರಲಿ ಕಷ್ಟಪಡೋನ್ನ ಬೆಳೆಸ್ಬೇಕು, ಸೋಂಬೇರಿತನವನ್ನ ಬಂದ್ಬಿಟ್ಟು ಮೈ ಜೊತೆಲಿ ಹಾಕೊಂಬಾರ್ದು. ನಾನು ವರ್ಕ್ ಮಾಡ್ತಾ ಇಲ್ವಾ, ಬೇಡ ನನಗೆ.
ಇದನ್ನ ನಿಮ್ಮ ಏನು ಮೇಲ್ವಿಚಾರಕರು ಇರ್ಬೋದು, ನಿಮ್ಮ congress ಲೀಡರ್ ಇರ್ಬೋದು, ನೀವು ತಲುಪಿಸ್ರ ಈ ಥರ ಅನ್ಯಾಯ ಆಗಿದೆ ಅಂತ ಹೇಳಿದ್ರ?
ಸರ್ 100% ತಲುಪಿಸಿದ್ದೀನಿ. ನಮ್ಮ ಬ್ಲ್ಯಾಕ್ ಕ್ಯಾಂಡಿಡೇಟ್ಸ್ ಅಧ್ಯಕ್ಷ ಆದಂಥ AVANI ಅಧ್ಯಕ್ಷ ಅಂತ ನೀಲ್ಕಂಠ ತಿಳಿಸಿದ್ದೀನಿ.
ಏನು ಹೇಳಿದ್ರು ಅವರು?
ನಾನು ಕುತ್ಕೊಂಡು ಮಾತಾಡ್ತೀನಿ ಮೇಡಮ್, ಅದ್ರ ಬಗ್ಗೆ ನಾನು ಮಾತಾಡ್ಬಿಟ್ಟು ನಿನ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ,
ನಾನು ಸ್ಪಂದನೆ ಕೊಟ್ಟಿದ್ದಾರೆ.
ಆಮೇಲೆ ಮೇಲೆ ನಿಮ್ಮ ಯೂತ್ ರಾಜ್ಯಾಧ್ಯಕ್ಷ ಆಗ್ಬೋದು, ಇವ್ರಿಗೆ ಇದಾಗ್ಬೋದು.
ಏನು ಇವಾಗ ನಮ್ಮ ಯೂತ್ congress ರಾಜ್ಯಾಧ್ಯಕ್ಷ ಮಂಜುನಾಥ್ ಗೌಡ ಆಗಿದ್ದಾರೆ, ಅವ್ರಿಗೂ ನಾನು ಯಾವತ್ತು ಓಲ್ಡ್ ಆಯಿತು ಅವತ್ತೇ ಇನ್ಫಾರ್ಮ್ ಮಾಡಿದ್ದೀನಿ. ಅವ್ರು ಇದ್ಕೊಂಡ್ಬಿಟ್ಟು ನಾನು ಕ್ಲಿಯರ್ ಮಾಡ್ತೀನಿ, ನಾನು ಮಾತು ಕೊಟ್ಟಿದ್ದೀನಿ, ನಾನು ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು.
ಈಗ ನಿಮ್ಮ ಮುಂದಿನ ನಡೆ ಹೇಗಿರ್ಬೋದು?
ಸರ್ ಮುಂದಿನ ನಡೆ ಬಂದುಬಿಟ್ಟು ನಮ್ಮ ನಾಯಕರಿದ್ದಾರೆ, ನಮ್ಮ ಯೂತ್ ಇದ್ದಾರೆ. ಇವಾಗ ನಮ್ಗೆ ಏನು ವೋಟ್ ಮಾಡಿದಾರೋ ಅವರೆಲ್ಲ ಕೇಳ್ತಾ ಇದ್ದಾರೆ, ನಿಮ್ದು ಯಾಕೆ ಅನೌನ್ಸ್ ಆಗಿಲ್ಲ, ಬೇರೆಯವ್ರದ್ದು ಅನೌನ್ಸ್ ಆಗಿದೆ ಅಂತ. ಅವರೆಲ್ಲ ಮಾತು ಮಾರ್ಗ ತಗೊಂಡ್ಬಿಟ್ಟು ಮುಂದಿನ ದಿನ ನಾನು ನಿರ್ಧಾರ ಮಾಡ್ಕೊತೀನಿ ಸರ್.
ಒಳ ರಾಜಕೀಯ ಅಂತೀರಾ? ಈ ಒಳ ರಾಜಕೀಯ ಹೀಗೆ ಇದು ಬೆಳೆದ್ರೆ ಪಕ್ಷಕ್ಕೆ ಒಳ್ಳೇದ ಕೆಟ್ಟದ್ದ?
100% ಕೆಟ್ಟ ಸರ್. ಯಾರು ಬರಲ್ಲ, ಯಾರು ಮುಂದೆ ಬರಲ್ಲ. MP ಹೋಯ್ತು, MLA ಹೋಯ್ತು, ಇನ್ನೇನು ಹೋಗ್ಬೇಕು?
ಹಾಂ,
ಅಲ್ಲ, ನೀವು ನೋಡ್ದಂಗೆ ಇವಾಗ 10,000 20,000 ಅಲ್ಲ, 35,000 40,000 ಲೀಡು ಇದುವರೆಗೂ MULBAGAL ಬಂದೇ ಇಲ್ಲ.
ಅದಕ್ಕೆ ಕಾರಣ ಯಾರು?
Local leaders.
ನಾವೆಲ್ಲ ಕಷ್ಟಪಟ್ಟು ಗೆಲ್ಸೋಕ್ಕೆ ಕಾರಣ ನಾವೆಲ್ಲ ಮಾಡಿದ್ವು ಅಂತ ಹೇಳ್ತಿದಾರಲ್ಲ, ನಾವು ಕಷ್ಟ.
ಯಾಕೆ ಗೆಲ್ಲಿಲ್ಲ ಹಾಗಾದರೆ?
ಹಾಂ
ಯಾಕೆ ಗೆಲ್ಲಿಲ್ಲ? ಅದೇ ಸರ್, MLA candidate ಯಾಕೆ ಗೆಲ್ಲಿಲ್ಲ, MP candidate ಯಾಕೆ ಗೆಲ್ಲಿಲ್ಲ?
ಹಾಂ, ಅಲ್ಲ, MLA candidate ಅತಿ ಹತ್ತಿರ ದಿನಗಳಿತ್ತು, ಅದನ್ನು ಸ್ವಲ್ಪ ಪುಷ್ ಮಾಡೋಕ್ಕೆ ಆಗಿಲ್ಲ ಅನ್ಬೋದು.
ಓಕೆ,
ಅದಕ್ಕೆ ಗ್ಯಾಪ್ ಇತ್ತು, ಮತ್ತೆ ಸರ್ಕಾರನೂ ಇತ್ತು.
ಹೌದೌದು ಹೌದು.
ಹಾಂ, ಇದರಲ್ಲಿ ಎಲ್ಲಿ ಕೊರತೆ ಆಯಿತು ಅಂತ ನಿಮ್ಮ ಪ್ರಕಾರ?
ಕೊರತೆ ಬಂದ್ಬಿಟ್ಟು ಇವ್ರು ಯಾರಿಗೂ ಸರಿಯಾಗಿ ಇಂಟಿಮೇಟ್ ಮಾಡಿಲ್ಲ.
ನಿಮ್ಮ ಹಾಂ,
ಅವ್ನಿಗೆ ಹೇಳೋದೇನು ಇವ್ರಿಗೆ ಹೇಳೋದೇನು, ನಾವು ಮಾಡ್ಕೊಳೋಣ ಬಿಡು. ನಾನು ಹೇಳ್ತಾ ಇರೋದು ಇವಾಗ ನಮ್ಮ ಸರ್ಕಾರ ಇದೆ, ನಮ್ಮ congress ಕಡೆಯಿಂದ ಒಂದು MLA ಗೆದ್ದಿದ್ರೆ ನಮ್ಮ MULBAGAL ತಾಲೂಕಿನ್ನ ಅದೆಷ್ಟು ಅನುದಾನ ಬರ್ತಾಯಿತ್ತು, ಡೆವಲಪ್ಮೆಂಟ್ ಆಗ್ತಾಯಿತ್ತು. ನನ್ನ ಇದು ಇವ್ರು ಮಾಡೋ ಕೆಲಸಕ್ಕೆ ಎಲ್ಲರಿಗೂ ಅನ್ಯಾಯ ಸರ್.
ಲಾಸ್ಟಾಗಿ ಏನು ಹೇಳ್ತೀರಾ ಕೊನೆಯದಾಗಿ ನೀವು?
ಲಾಸ್ಟಾಗಿ ನೋಡಿ ಸರ್, ನಾನು ಸುಮ್ಮನೆ ಬಿಡಲ್ಲ ನಂದು ಎಲೆಕ್ಷನ್ದು, ಅದು ಯಾರನ್ನಾಗಲಿ ಯಾರನ್ನೇ ಇರಲಿ, ನಾನು ಕ್ಲಿಯರ್ ಆಗಲೇಬೇಕು.
ಹಾಂ ಹಾಂ,
ನಾನು ಈ ತಗೊಂಡೋಗ್ಬಿಟ್ಟು ಎಲ್ಲಿ ಬೇಕಾದ್ರೂ ಹೋಗ್ತೀನಿ ನಾನು. ಇದಕ್ಕೆ ಯಾರು ಕಾರಣ ಆಗಿದ್ದಾರೋ ಅವ್ರನ್ನಂತೂ ಸುಮ್ಮನೆ ಬಿಡಲ್ಲ
ಈಗ ನಿಮ್ಮ ಒಬ್ರದೇ ಈ ಥರ ಆಗಿದೆಯಾ, ಇನ್ನ ಬೇರೆಯವ್ರದ್ದಾಗಿದೆಯಾ ಆ ಥರ?
ಸರ್. ನನ್ನ ಜೊತೆಯಲ್ಲಿ ಬಂದ್ಬಿಟ್ಟು ಅಬ್ದು ಸತ ಅಂತ ಒಬ್ಬ ಹುಡುಗ ಇದ್ದಾನೆ, ಅವ್ನು ಟೋನ್ ಬ್ಯಾಕ್ ಮೈನಾರಿಟಿ ಕ್ಯಾಂಡಿಡೇಟ್,
ಹಾಂ ಹಾಂ,
ಅವ್ರದ್ದು ಹಂಗಾಗಿದೆ.
ಮೈನಾರಿಟಿಗೆ ಅತಿ ಹೆಚ್ಚು Congress ಇದಾಗುತ್ತಲ್ವ, ಅವ್ರನ್ನ ಗಮನದಲ್ಲಿ ಇಟ್ಕೊಳ್ಳುತ್ತಲ್ವ?
ಅವು ಸರ್, ಅವ್ರು 100% ಸರ್.
ಹಾಂ,
ಯಾಕಂದರೆ ಮೈನಾರಿಟಿಯಲ್ಲಿ ನೋವು ಬೆಳಿಬಾರ್ದು ಅಂತ ಹೇಳ್ಬಿಟ್ಟು ಅವ್ರು ಸ್ವಂತವರೇ ಮಾಡಿದ್ದಾರೆ.
ಹ್ಞೂ.
ವಿತ್ ನಾವು ಮಾಡಿರೋದು ವರ್ಕು ನಮ್ಮ ಹತ್ರ ಎವಿಡೆನ್ಸ್ ಇದೆ, ಪ್ರೂಫ್ಸ್ ಇದೆ, ಎಲ್ಲ ಇದೆ.
ಇನ್ನು ಇದಕ್ಕೇನು ಡಾಕ್ಯುಮೆಂಟ್ಸ್ ಏನು ಬೇಕು? ಇಷ್ಟು ದಿನ ಆಯಿತು, ನಾನು ಮೊನ್ನೆ ಒಂದು ಪ್ರೆಸ್ ಮೀಟ್ ಮಾಡಿದೆ. ಇವ್ರು ಕರೆಕ್ಟಾಗಿ ಇರೋದಾದರೆ ನಾನು ಕೇಳ್ಬೋದಲ್ಲ, ಇದಕ್ಕೆ ಆನ್ಸರ್ ಕೊಡ್ಬೋದಲ್ಲ, ಯಾಕೆ ಮಾಡಿಲ್ಲ? ಸರಿ, ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ನಮ್ಮ ಓಟ್ ಎಲ್ಲಿ? ರೀಸೆಂಟಾಗಿ ರಕ್ಷಾರಾಮಯ್ಯದು 3 ವರ್ಷ ಹಿಂದ್ಗಡೆ MS ರಕ್ಷಾರಾಮಯ್ಯದು ಮತ್ತು ನಲ್ಪಾಡ್ದು ಸೇಮ್ ನಮ್ಮ ಥರನೇ ಆಗಿತ್ತು. ನಲ್ಪಾಡ್ದು ಬಂದುಬಿಟ್ಟು 67,000 ಚಿಲ್ಲರೆ ಮೆಂಬರ್ಶಿಪ್ ಅಂದರೆ ವೋಟಿಂಗ್ ಆಗಿರೋದು. MS Raksharamaiah ಅಂತ ಬಂದುಬಿಟ್ಟು 54,000. ಇದು ನನ್ನ ಹತ್ರ ಎವಿಡೆನ್ಸ್ ಇದೆ. ರಕ್ಷಾರಾಮಯ್ಯ ಬಂದುಬಿಟ್ಟು ಅನೌನ್ಸ್ ಮಾಡಿದ್ದಾರೆ, ಕರ್ನಾಟಕ ಯೂತ್ congress ಪ್ರೆಸಿಡೆಂಟ್ ಅಂದ್ಬಿಟ್ಟು. ನೆಕ್ಸ್ಟು ನಲ್ಪಾಡ್ ಬಂದುಬಿಟ್ಟು ವೋಟ್ ಮಾತ್ರ ಅನೌನ್ಸ್ ಮಾಡಿದ್ದಾರೆ, ಬಟ್ ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ಡಿಸ್ಕ್ವಾಲಿಫೈ ಯಾಕೆ ಮಾಡಿದ್ದಾರೆ ಅಂದರೆ ಅವರು ಲೀಗಲಾಗಿ ಕೇಸ್ ಇದೆ ಅಂತ ಬಿಟ್ಟು. ಮತ್ತೆ ಅವರೆಲ್ಲ ಮಾತಾಡಿ ಎಲ್ಲ ಸ್ಟ್ರೈಕು ಎಲ್ಲ ಮಾಡಿದ್ದಕ್ಕೆ ಇವ್ರಿಗೊಂದೂವರೆ ವರ್ಷ ಇವ್ರಿಗೊಂದೂವರೆ ಮಾಡಿದ್ದಾರೆ. ಹಿಂಗೆ ಮಾಡಬೇಕು, ಇಬ್ರಿಗೂ ನ್ಯಾಯ ಸಿಕ್ಕಿದೆ. ನಮಗೆ ಇವಾಗ ಯಾರು ಮಾತಾಡ್ತಾರೆ?
ನಾಯಕರು ಮಾತಾಡ್ಬೇಕಲ್ವ?
ಅಲ್ಲ, ಯಾಕೆ ಮಾತಾಡಿಲ್ಲ?
ಈಗ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನ congress ಪಕ್ಷ ಕೂಡ ಅವನ್ನ ತೊಲಗಿಸ್ಬೇಕು ಅಂತ ಇರೋದಿಲ್ಲ, ಅವ್ರನ್ನ ಬೆಳೆಸ್ಬೇಕು ಅಂತ congress ಪಕ್ಷ.
ಹೌದೌದು, ನಿಜ ಸರ್.
ಆದರೆ ನಿಮ್ಗೆ ಅನ್ಯಾಯ ಹಾಕಿರೋದು ನೀವು ಹೇಳ್ಕೊತಿದ್ದೀರಾ, ಇದರ ಪರಿಣಾಮ ಏನಾಗ್ಬೋದು ಅಂತ ಮುಂದೆ?
ಹೌದು ಸರ್, ಮುಂದೆ ತುಂಬ ಹೋಗುತ್ತೆ ಸರ್. ಇದು ಸುಮ್ಮನೆ ಅಂತ ಬಿಡಲ್ಲ. ಇದು ಯಾರು ಮಾಡಿದಾರೋ ಅದು ನಾನು ಎಲ್ಲರಿಗೂ ಹೋಗ್ಬೇಕು, ಅಲ್ಲಿ ಹೋಗ್ತೀನಿ. ನಾನೆಲ್ಲ ಆಲ್ರೆಡಿ ಮೊನ್ನೆ ಪ್ರೆಸ್ ಮೀಟಲ್ಲಿ ಹೇಳಿದ್ದೀನಿ. ಮೊನ್ನೆ DK Saheb ಕೂಡ ಮನವಿ ಕೊಡ್ತೀನಿ, ಸಿದ್ದರಾಮಯ್ಯ ಸಾಹೇಬ್ ಕೂಡ ಮನವಿ ಕೊಡ್ತೀನಿ. ಇನ್ನು ನಮ್ಮ ಉದಯ್ ಭಾನು ಸರ್ ಇದ್ದಾರೆ ನ್ಯಾಷನಲ್ ಪ್ರೆಸಿಡೆಂಟ್, ಅವ್ರಿಗೂ ಮನವಿ ಕೊಡ್ತೀನಿ. ನಮ್ಮ ಮಂಜಣ್ಣಗೆ ಏನು ಸ್ಟೇಟ್ ಪ್ರೆಸಿಡೆಂಟ್ ಆಗಿದ್ದಾರೆ ಇವಾಗ ಮಂಜುನಾಥ್ ಗೌಡ, ಅವ್ರಿಗೂ ಮನವಿ ಕೊಡ್ತೀನಿ. ಮುಂದಿನ ದಿನಕ್ಕೆ ನನ್ನ ಏನು ಬೇಕೋ ನಾನು ಮಾಡೋದು ನಾನು ರೆಡಿ ಆಗಿದ್ದೀನಿ ಸರ್. ನಾನು ಕ್ಲಿಯರ್ ಆಗಬೇಕು, ಕ್ಲಿಯರ್ ಆದರೆ ನಾನಂತೂ ಸುಮ್ಮನೆ ಬಿಡೋದು. ಇವ್ರು ಕರೆಕ್ಟಾಗಿ ಇರೋದಾದರೆ ನಾನು ಮಾತಾಡಬೇಕಾಗುತ್ತೆ, ಯಾಕೆ ಹಿಂಗೆ ಮಾಡಿದೆ ಅಂತ ಬಿಟ್ಟು. ಯಾಕೆ ಮಾತಾಡಿಲ್ಲ ಸರ್, ಯಾಕೆ ಮಾತಾಡಿಲ್ಲ ಇವರು? ನಾನು ಅವ್ರಿಗೆ ಕ್ವಶನ್ ಕೇಳ್ತಾ ಇದ್ದೀನಿ, ಇಷ್ಟು ಮಾಡ್ತಾ ಇದ್ದೀರಲ್ಲ, ನಾನು ನನಗೋಸ್ಕರ ದುಡ್ದನಾ ಇಲ್ಲ ಇದ್ರಲ್ಲಿ ನನಗೇನೋ ಬರುತ್ತಾ? ಅಷ್ಟು ಮಾತ್ರ sir. Thank you sir.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.